ಭಾರತದ ಭಕ್ತಿ ಪ್ರಪಂಚದಲ್ಲಿ ಒಂದು ಹೊಸ ಕ್ರಾಂತಿ, ನೈಸರ್ಗಿಕತೆಯ ದಿವ್ಯ ಅನುಭೂತಿ Jatasya ಅಗರಬತ್ತಿ. ವೀಕ್ಷಕರೇ, ನಮ್ಮ ಹಿಂದೂ ಸಂಪ್ರದಾಯ ಭಕ್ತಿ ಹಾಗೂ ಆಧ್ಯಾತ್ಮಿಕತೆಯ ಅಡಿಪಾಯದ ಮೇಲೆ ನೆಲೆಯೂರಿದೆ. ಭಗವಂತನ ಆರಾಧನೆ, ಪೂಜೆ, ಪುನಸ್ಕಾರಗಳು ನಮ್ಮ ಸಂಸ್ಕೃತಿಯ ಸಂಕೇತವಾಗಿವೆ. ನಮ್ಮ ಮನಸ್ಸನ್ನು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಕೊಂಡೊಯ್ಯುವ ಅಗರಬತ್ತಿಗಳು, ಅದರಲ್ಲೂ ಈಗ ಮಾರುಕಟ್ಟೆಯಲ್ಲಿ ದೊರೆಯುತ್ತಿರುವ ಅಗರಬತ್ತಿಗಳ ಗುಣಮಟ್ಟ ನೈಸರ್ಗಿಕತೆಯಿಂದ ಕೂಡಿದೆಯೇ? ಇಷ್ಟು ದಿನ ಈ ಪ್ರಶ್ನೆಗೆ ಉತ್ತರ ಖಂಡಿತ ಇಲ್ಲ ಎಂಬುದೇ ಆಗಿತ್ತು. ಆದರೆ ಇಂದು ಹೌದು ಎನ್ನುವ ಕಾಲ ಬಂದಿದೆ. ಅದೇ ನಮ್ಮ Jatasya ಅಗರಬತ್ತಿ. ಗೋಮಾತೆಯ ಸಗಣಿ ಹಾಗೂ ಗಂಜಲವೇ Jatasya ಅಗರಬತ್ತಿಯ ತಯಾರಿಕೆಗೆ ಮೂಲ ಸ್ಫೂರ್ತಿ. ಈ ಅಗರಬತ್ತಿಯಲ್ಲಿ ಅಡಕವಾಗಿದೆ ದೇವಾಲಯಗಳಲ್ಲಿ ದೇವರಿಗೆ ಅಲಂಕಾರ ಮಾಡಿದ ಹೂವುಗಳ ಪರಿಮಳದ ದೈವ ಶಕ್ತಿ. ಮನುಷ್ಯನ ದೇಹದೊಳಗಿನ ಏಳು ಚಕ್ರಕ್ಕೆ ಅನುಗುಣವಾಗಿ ಸಿದ್ಧವಾಗಿದೆ ನಮ್ಮ Jatasya ಅಗರಬತ್ತಿ. ಏಳು ದಿನಗಳಿಗೆ ಅನುಗುಣವಾಗಿ ಏಳು ಬಣ್ಣಗಳಿಂದ ಕೂಡಿದ ಏಳು ಬಗೆಯ ಹೂಗಳ ಪರಿಮಳಯುಕ್ತ Jatasya ಅಗರಬತ್ತಿ ಪ್ರತಿದಿನವೂ ನೀಡುವುದು ಅನೂಹ್ಯ ಮನಃಶಾಂತಿ. Jatasya ಅಗರಬತ್ತಿ ಕೇವಲ ನೈಸರ್ಗಿಕತೆಯಿಂದ ಕೂಡಿರೋದಷ್ಟೇ ಅಲ್ಲ, ಇದರಲ್ಲಿ ವಿಶೇಷತೆಗಳ ಮಹಾಪೂರವೇ ಅಡಗಿದೆ. ಇದರ ತಯಾರಿಕೆಯ ಪ್ರಕ್ರಿಯೆಯೇ ನಿಮ್ಮಲ್ಲಿ ಅದ್ಭುತವಾದಂತಹ ಅನುಭೂತಿಯನ್ನು ಮೂಡಿಸುತ್ತೆ. ದೈವ ಕೃಪೆಯಿಂದ ನಮಗೆ ಒದಗಿ ಬಂದಿರುವಂತಹ ವರದಾನ Jatasya ಅಗರಬತ್ತಿ. ಕಳೆದ ಮೂವತ್ತು ವರ್ಷಗಳಿಂದ I T ಸೊಲ್ಯೂಷನ್ನಲ್ಲಿ ತೊಡಗಿಕೊಂಡಿರುವ ಮಂಜುನಾಥ್ ಗುಂಡಾಲ್ರವರು ಸದಾ ಹೊಸತನಕ್ಕೆ ತಮ್ಮನ್ನು ತಾವು ಒಡ್ಡಿಕೊಳ್ಳುವವರು. ಇವರ ಸತತ ಎರಡು ವರ್ಷಗಳ ಪ್ರಯತ್ನದ ಫಲವೇ ನಮ್ಮ Jatasya ಅಗರಬತ್ತಿ. ದೇವಾಲಯಗಳಲ್ಲಿ ಅರ್ಚಕರು ದೇವರ ಮೂರ್ತಿಗೆ ಅಲಂಕಾರ ಮಾಡಿದ ಹೂಗಳು ಮರುದಿನ ಯಾವುದೇ ಉಪಯೋಗಕ್ಕೆ ಬಾರದೆ ಕಸವಾಗಿ ಪರಿವರ್ತಿತವಾಗುತ್ತಿದೆ. ದೇವಾಲಯಗಳಲ್ಲಿ ದೇವರ ಮೂರ್ತಿಗೆ ಅಲಂಕರಿಸುವ ಹೂಗಳನ್ನು ಸಂಗ್ರಹಿಸಿ ಅವುಗಳನ್ನು ಬೇರ್ಪಡಿಸಿ ಸಂಸ್ಕರಿಸಿ ಆ ಹೂವಿನ ಪುಡಿಯಿಂದ Jatasya ಅಗರಬತ್ತಿಯನ್ನು ತಯಾರಿಸುವ ಮಹತ್ವದ ನಿರ್ಧಾರಕ್ಕೆ ಬಂದು ಇಂದು ಅದರಲ್ಲಿ ಯಶಸ್ವಿಯೂ ಆಗಿದ್ದಾರೆ. ಭಾರತದಲ್ಲೇ ಪ್ರಪ್ರಥಮವಾಗಿ ಈ ರೀತಿಯಾಗಿ ತಯಾರಾದ Jatasya ಅಗರಬತ್ತಿ ಸಕಲ ದೇವರ ಮೂರ್ತಿಯನ್ನು ಸ್ಪರ್ಶಿಸಿದ ಹೂಗಳಿಂದ ತಯಾರಾಗಿ ದೈವಶಕ್ತಿಯ ಪ್ರತಿರೂಪವಾಗಿ ಪ್ರತಿ ಮನೆ ಮನೆಯನ್ನು ತಲುಪಿ ದೈವಿಕದ ಸುವಾಸನೆಯನ್ನು ಬೀರುತ್ತಿದೆ. ಹೀಗಿರುವಾಗ ಒಬ್ಬರಲ್ಲ, ಸಾವಿರಾರು ದೇವತೆಗಳನ್ನು ಸ್ಪರ್ಶಿಸಿದಂತಹ ಹೂಗಳು ಅಗರಬತ್ತಿಯ ರೂಪದಲ್ಲಿ ನಮ್ಮ ಮನೆಗಳಲ್ಲಿ ದೈವಿಕ ಸುಗಂಧವನ್ನು ಬೀರ್ತಾ ಇರುತ್ತವೆ ಅಂತಂದರೆ ಅದು ಅದ್ಭುತವಾದ ಸಂಗತಿ ಅಲ್ವಾ? ಆದ್ದರಿಂದ ವೀಕ್ಷಕರೇ, ತಡ ಮಾಡದೆ ಈಗಾಗಲೇ ಮಾರುಕಟ್ಟೆಯಲ್ಲಿ ಲಭ್ಯವಿರುವಂತಹ ದೇವರ ಹೂವಿನಿಂದ ತಯಾರಾದ Jatasya ಅಗರಬತ್ತಿಯನ್ನು ಖರೀದಿ ಮಾಡಿಕೊಂಡು ನಿಮ್ಮ ಮನೆಗೆ ತನ್ನಿ. ದೈವಿಕ ಶಕ್ತಿಯ ಸುಗಂಧವನ್ನು ಪ್ರೀತಿಯಿಂದ ನಿಮಗಳ ಮನೆಗೆ ಬರಮಾಡ್ಕೊಳ್ಳಿ. ಕೊರಿಯರ್ ಮತ್ತು ಆನ್ಲೈನ್ ಮುಖಾಂತರ ಕೂಡ ನೀವು ನಿಮ್ಮ ಮನೆ ಬಾಗಿಲಿಗೆ Jatasya ಅಗರಬತ್ತಿಯನ್ನು ತರಿಸಿಕೊಳ್ಳಬಹುದು. ನೆರಳು ಮೀಡಿಯಾ ಸಂಸ್ಥೆಯ ಮುಖ್ಯಸ್ಥರಾದಂತಹ ಹನುಮೇಶ್ ಪಾಟೀಲ್ ಅವರು ಬೆಂಗಳೂರಿನಲ್ಲಿ Jatasya ಅಗರಬತ್ತಿಯ ವಿತರಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಸೋಮವಾರಕ್ಕೆ ಮೂಲಾಧಾರ ಚಕ್ರದೊಂದಿಗೆ ಕಮಲದ ಹೂವಿನ ಸುಗಂಧ, ಮಂಗಳವಾರಕ್ಕೆ ಸ್ವಾಧಿಷ್ಠಾನ ಚಕ್ರದೊಂದಿಗೆ ಸಂಪಿಗೆ ಹೂವಿನ ಸುಗಂಧ, ಬುಧವಾರಕ್ಕೆ ಅನಾಹತ ಚಕ್ರದೊಂದಿಗೆ ಮಲ್ಲಿಗೆ ಹೂವಿನ ಪರಿಮಳ, ಗುರುವಾರಕ್ಕೆ ಮಣಿಪುರ ಚಕ್ರದೊಂದಿಗೆ ಅಸ್ಮಾಂತಸ್ ಹೂವಿನ ಪರಿಮಳ, ಶುಭ ಶುಕ್ರವಾರಕ್ಕೆ ಆಜ್ಞಾ ಚಕ್ರದೊಂದಿಗೆ ಲ್ಯಾವೆಂಡರ್ ಹೂವಿನ ಸುವಾಸನೆ, ಶನಿವಾರಕ್ಕೆ ವಿಶುದ್ಧ ಚಕ್ರದೊಂದಿಗೆ ಗಾರ್ಡೇನಿಯಾ ಹೂವಿನ ಪರಿಮಳ ಮತ್ತು ಭಾನುವಾರಕ್ಕೆ ಸಹಸ್ರಾರ ಚಕ್ರದೊಂದಿಗೆ ಗುಲಾಬಿ ಹೂವಿನ ಪರಿಮಳ. ಹೀಗೆ ಪ್ರತಿಯೊಂದು ದಿನಕ್ಕೂ ಅದರದೇ ಆದ ವಿಶೇಷತೆಯೊಂದಿಗೆ ವಿಶೇಷವಾಗಿ ಸಿದ್ಧಪಡಿಸಲಾದ Jatasya ಅಗರಬತ್ತಿಯ ಕಡ್ಡಿಗಳು ವಾರದ ಪ್ರತಿಯೊಂದು ದಿನವೂ ನಿಮಗೆ ವಿಶೇಷವಾದ ಸುಗಂಧದ ಅನುಭವವನ್ನು ನೀಡುತ್ತವೆ. ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ತುಂಬಿರುವಂತಹ ನೆಗೆಟಿವ್ ವೈಬ್ರೇಷನ್ಸ್, ಋಣಾತ್ಮಕ ತರಂಗಗಳು, ಅವನ್ನೆಲ್ಲ ದೂರ ಮಾಡಿ ಧನಾತ್ಮಕ ತರಂಗಗಳನ್ನು, ಅಂದರೆ ಪಾಸಿಟಿವ್ ವೈಬ್ರೇಷನ್ಸ್, ಅದನ್ನು ತಂದುಕೊಡುವಂತಹ ಈ Jatasya ಅಗರಬತ್ತಿ ನೈಸರ್ಗಿಕತೆಯ ಜೊತೆಗೆ ವೈಜ್ಞಾನಿಕತೆಯನ್ನು ಕೂಡ ತನ್ನೊಳಗೆ ಅಳವಡಿಸಿಕೊಂಡಿದೆ. ಅಷ್ಟೇ ಅಲ್ಲ, ಈ ಅಗರಬತ್ತಿಯನ್ನು ಹಚ್ಚೋದ್ರಿಂದ ಧೂಮ ಹೊರಗೆ ಬರುತ್ತಲ್ಲ, ಅದರಿಂದ ನಮ್ಮ ಆರೋಗ್ಯಕ್ಕೆ ಕೂಡ ಯಾವುದೇ ರೀತಿಯಾದಂತಹ ಹಾನಿ ಇರೋದಿಲ್ಲ. ವೀಕ್ಷಕರೇ, ಹೀಗೆ ಒಂದು ಅಗರಬತ್ತಿಯನ್ನು ಹಚ್ಚೋದ್ರಿಂದ ನಮಗೆ ಇಷ್ಟರ ಮಟ್ಟಿಗೆ ನೆಮ್ಮದಿ, ಮನಃಶಾಂತಿ ದೊರಕುತ್ತೆ ಅನ್ನೋದಾದರೆ ಇದರ ಶಕ್ತಿ ಇನ್ನೆಷ್ಟಿದ್ದಿರಬಹುದು, ನೀವೇ ಯೋಚನೆ ಮಾಡಿ. Jatasya ಅಗರಬತ್ತಿ ಭಾರತದ ಭಕ್ತಿ ಪ್ರಪಂಚಕ್ಕೆ ಶ್ರೀ ಮಂಜುನಾಥ್ ಗುಂಡಾಲ್ ಅವರು ಅರ್ಪಿಸಿದ ಒಂದು ಅಮೋಘ ಕೊಡುಗೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ದೈವ ಪರಿಮಳದ ಸಿಂಚನಗೈಯಲು ಆಗಮಿಸಿರುವ Jatasya ಅಗರಬತ್ತಿಯನ್ನ ಭಕ್ತಿಯಿಂದ ನಿಮ್ಮ ಮನೆಗಳಿಗೆ ಬರಮಾಡ್ಕೊಳ್ಳಿ. ಪ್ರತಿದಿನ ಹೊಸ ಹೊಸ ಸುವಾಸನೆಯನ್ನು ಆಘ್ರಾಣಿಸಿ ಸಂಭ್ರಮಿಸಿ. ಹೀಗೆ ಹಲವು ಹತ್ತು ವಿಶೇಷತೆಗಳು ಇರುವಂತಹ ಈ Jatasya ಅಗರಬತ್ತಿಯನ್ನ ಮಾರುಕಟ್ಟೆಗೆ ತಂದಿರೋ ಶ್ರೀ ಮಂಜುನಾಥ್ ಗುಂಡಾಲ್ ಅವರು ಯಾವುದೇ ಲಾಭದ ನಿರೀಕ್ಷೆ ಇಲ್ಲದೆ ಎಲ್ಲರಿಗೂ ಇದನ್ನು ತಲುಪಿಸೋ ಕಾರ್ಯದಲ್ಲಿ ತೊಡಗಿದ್ದಾರೆ. ಇದಕ್ಕೆ ಕಾರಣ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಗೂ Jatasya ಅಗರಬತ್ತಿ ತಲುಪಬೇಕು ಅನ್ನುವ ಒಂದು ಮಹದೋದ್ದೇಶ. ಈ Jatasya ಅಗರಬತ್ತಿ ಪ್ರತಿ ಮನೆಗೂ ತಲುಪಿ ಅದರ ಪರಿಮಳದಿಂದ ಎಲ್ಲರೂ ಸಂತೋಷಪಟ್ಟರೆ ಅದಕ್ಕಿಂತ ದೊಡ್ಡ ಲಾಭ ನನಗೆ ಬೇರೆ ಯಾವುದೂ ಇಲ್ಲ, ಅದಕ್ಕಿಂತ ದೊಡ್ಡ ಸಾರ್ಥಕತೆ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ ಶ್ರೀ ಮಂಜುನಾಥ್ ಗುಂಡಾಲ್ ಅವರು.
ಅನನ್ಯ ಭಕ್ತಿಯ ಅಮೋಘ ಪರಿಮಳವೇ Jatasya ಅಗರಬತ್ತಿ.